ಕನ್ನಡ ನಾಡು ನುಡಿ ಜಲ ಗಡಿಯ ರಕ್ಷಣೆಯ ವಿಚಾರ ಬಂದಾಗಲೆಲ್ಲ ಕಾಣುವ ಅಗ್ರಗಣ್ಯ ಹೆಸರು ಶ್ರೀ ಟಿ ಎ ನಾರಾಯಣಗೌಡರು. ಪೂಜ್ಯ ಕನ್ನಡ ತಾಯಿಯ ಮಣ್ಣಿನ ಮಗನಾಗಿ ಅಹರ್ನಿಶಿ ಕನ್ನಡ ಸೇವೆಗೆ ಮುಡಿಪಾದ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಾ ದಂಡನಾಯಕರಾಗಿ ನಾಡಿನುದ್ದಕ್ಕೂ ಲಕ್ಷಾಂತರ ಕನ್ನಡದ ಸಮರ ಸೇನಾನಿಗಳನ್ನು ಸಜ್ಜುಗೊಳಿಸಿರುವ ಶ್ರೀಯುತರು ಕನ್ನಡದ ಕಟ್ಟಾಡು ನಾಯಕ, ಕನ್ನಡದ ಸಿಂಹಗರ್ಜನೆಯ ಕಂಠೀರವ. ಅವರಾಡುವ ಆಗ್ರಹ ವಾಗ್ಝರಿಯ ಖಡ್ಗನಾದಕ್ಕೆ ನಾಡದ್ರೋಹಿಯ ಗುಂಡಿಗೆ ಅವನಿದ್ದಲ್ಲಿಯೇ ನಡಗುತ್ತದೆ. ಗೌಡರದ್ದು ಕೇವಲ ಅಗ್ನಿಶಿಖರದ ಲಾವಾಗ್ನಿಯ ಮನಸ್ಸಷ್ಟೇ ಅಲ್ಲ, ಅವರ ಅಂತಃಕರಣದಲ್ಲಿ ಮಾಧುರ್ಯದ ಸೆಲೆಯಿದೆ, ಮುಂಗಾರಿನ ಸಿಂಚನವಿದೆ, ನೆಲದ ಸೊಗಡಲ್ಲಿ ಅರಳಿದ ಮಲ್ಲಿಗೆಯ ಕಂಪಿದೆ. ಅವರಲ್ಲೊಬ್ಬ ಮಣ್ಣಿನ ತಣಿವಿಗೆ ಬೇರು ಬಿಟ್ಟ ಜನಪದನಿದ್ದಾನೆ.
ವೀರ ಧೀರರಾಳಿದ ರಣಕಲಿಗಳು ಮೆರೆದ ಹೊಯ್ಸಳನಾಡು ಹಾಸನ ಜಿಲ್ಲೆ ಅರಸೀಕೆರೆಯ ಮಾಲೇಕಲ್ ತಿರುಪತಿ ಗ್ರಾಮದ ಒಕ್ಕಲುತನದ ದಂಪತಿ ಶ್ರೀ ಅನಂತಯ್ಯ ಶ್ರೀಮತಿ ಗೌರಮ್ಮನ ಕರುಳ ಕುಡಿಯಾಗಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಜನಿಸಿದ ಗೌಡರು ಸೂಲಗಿತ್ತಿ ಲಕ್ಷ್ಮಮ್ಮನ ಬೊಗಸೆಯಲ್ಲಿ ಅರಳಿದ ಕನ್ನಡ ಸಿರಿ, ಕರುನಾಡ ಭಾಗ್ಯ. ಅಪ್ಪ ಅಮ್ಮನ ಒಟ್ಟು ಒಂಬತ್ತು ಮಕ್ಕಳಲ್ಲಿ ಎರಡನೆಯ ಮಗ, ಮನೆತನದ ಭಾಗ್ಯ ನಮ್ಮ ಗೌಡರು. ಗೌಡರು ಮಗುವಾಗಿದ್ದಾಗ ಊರ ಅರ್ಚಕರು ಮುಂದೆ ಈತ ನಾಡ ಧಮನಿ ಅರಿಯುವ ನಾಯಕನಾಗುತ್ತಾನೆ, ಕೆಚ್ಚದೆ ಕನ್ನಡ ಕಲಿಗಳ ಸೈನ್ಯದ ದಂಡನಾಯಕನಾಗುತ್ತಾನೆ, ಜನತಾ ಜನಾರ್ದನನಾಗುತ್ತಾನೆ ಎಂಬ ದೈವದ ಮುನ್ಸೂಚನೆಯಿಂದಲೋ ಎಂಬಂತೆ ಸ್ಥಿತಿಕಾರ ವಿಷ್ಣುವಿನ ನಾಮಧೇಯ ನಾರಾಯಣ ಎಂದು ಹೆಸರಿಡುತ್ತಾರೆ. ನಾರಾಯಣ ಹಿರಣ್ಯ ಕಶ್ಯಪನಂಥ ದುರ್ನಡತೆಯ ನಾಡದ್ರೋಹಿಗಳಿಗೆ ಉಗ್ರ ನರಸಿಂಹನಂತೆ ಸಿಂಹ ಸ್ವಪ್ನನಾಗಿದ್ದು ಇತಿಹಾಸ. ತಂದೆ ಅನಂತಯ್ಯರ ಶಿಸ್ತು, ಘನತೆ, ಪ್ರಬುದ್ಧತೆ, ತಾಯಿ ಗೌರಮ್ಮರ ಸಹನೆ, ಮಮತೆ, ಜನಭಾವನೆ ಜೊತೆಗೆ ಕನ್ನಡ ನಾಡಿನ ಅನನ್ಯ ಗ್ರಾಮ ಸೊಗಡಿನ ಸಾರದೊಳಗೆ ಬೇರೂರುತ್ತಾ ಆ ಪುಟ್ಟ ಮೊಳಕೆ ತಂಗಾಳಿಗೆ ತೂಗುವ ಪೈರಾಗಿ ದೃಢವಾಗಿ ಬೆಳೆಯಿತು.
ಬೆಳೆಯುವ ಸಿರಿ ಮೊಳಕೆಯಲ್ಲಿಯೇ ಎನ್ನುವ ಕನ್ನಡ ನಾಣ್ಣುಡಿಯಂತೆ ಹೆಮ್ಮರವಾಗುವ ವಿಶಾಲ ಆಲದ ಮರ ಕೇವಲ ಒಂದು ಪುಟ್ಟ ಬೀಜದಲ್ಲಿ ಅಡಕವಿದ್ದಂತೆ ಗೌಡರ ನಾಯಕತ್ವದ ಗುಣಗಳು ಬಾಲ್ಯದಲ್ಲಿಯೇ ಚಿಗುರೊಡೆದಿದ್ದವು. ತನ್ನೂರಿನ ಪ್ರಾಥಮಿಕ ಶಾಲೆಯ ಶಾರದಾ ಪೂಜೆ, ವಾರ್ಷಿಕೋತ್ಸವ, ಕ್ರೀಡೋತ್ಸವ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಗೌಡರು ಸದಾ ಮುಂಚೂಣಿ. ಪುಟಿಯುವ ಮಿಂಚಿನ ಉತ್ಸಾಹದಲ್ಲಿ ಶಾಲೆಯ ವಾತಾವರಣವನ್ನು ಇಂದ್ರನ ಅಮರಾವತಿಯಾಗಿಸುತ್ತಿದ್ದರು.
ಪ್ರೌಢಶಾಲೆಗೆ ಅರಸೀಕೆರೆಗೆ ಹೋಗುವ ಗೌಡರು ತನ್ನ ಓದು, ಆಟಪಾಠಗಳು, ಬಾಲ್ಯ ಸಹಜ ತುಂಟಾಟಿಕೆಗಳಿಂದ ಶುದ್ಧ ದೇಸಿ ಪರಿಸರದಲ್ಲಿ ಸ್ವಚ್ಛಂದ ಹಕ್ಕಿಯಾಗಿ ಹಾರಿಕೊಂಡಿದ್ದ ಗೌಡರು ಶಾಲೆಯ ಪ್ರತಿ ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿ ನಿಲ್ಲುತ್ತಿದ್ದ ಧೈರ್ಯ, ಉತ್ಸಾಹ ಹಾಗೂ ಅಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಅವರಲ್ಲಿನ ನಾಯಕತ್ವದ ಗುಣಗಳನ್ನು ಗಮನಿಸಿ ಗುರುತಿಸಿದ ಅವರ ಚಿಕ್ಕಯ್ಯ ಮೇಷ್ಟ್ರು, ನೀನು ಊರಿಗೆ ಗೌಡಿಕೆ ಮಾಡೋ ಊರಗೌಡನ ಮನೆಮಗ, ನಿನಗೆ ಜನ್ಮದಿಂದಲೇ ನಾಯಕತ್ವದ ಗುಣಗಳು ಬಳುವಳಿಯಾಗಿ ಬಂದಿವೆ, ಮುಂದೊಂದು ದಿನ ದಂಡಿನ ನಾಯಕನಾಗುವೆ ಎಂದು ಮೆಚ್ಚಿ ನಾರಾಯಣ ಎಂಬ ಹೆಸರಿನೊಟ್ಟಿಗೆ ಗೌಡ ಪದ ಸೇರಿಸಿ ಇನ್ನು ಮುಂದೆ ನೀನು ನಾರಾಯಣ ಗೌಡ ಎಂದು ಕರೆಯುತ್ತಾರೆ. ಚಿಕ್ಕಯ್ಯ ಮೇಷ್ಟ್ರ ದೂರದೃಷ್ಟಿಯಂತೆಯೇ ಗೌಡರು ಇಂದು ನಾಡಿನ ಮುಂಚೂಣಿ ಕನ್ನಡ ಸಂಘಟನೆಯ ನಾಯಕ ನಕ್ಷತ್ರವಾಗಿ ತಮ್ಮ ಕೆಚ್ಚಿನ ಕನ್ನಡ ಯುವ ಸಮೂಹದ ಪ್ರೀತಿ ಅಭಿಮಾನಪೂರ್ವಕ ಗೌಡರಾಗಿ ನಾಡದ್ರೋಹಿಗಳಿಗೆ ಕೆಂಗಣ್ಣಿನ ಬಿಚ್ಚುಗತ್ತಿ ಹಿಡಿದ ಕೆಂಪೇಗೌಡರಾಗಿ ಕಾಣುವುದು ಉತ್ಪ್ರೇಕ್ಷೆಯೇನಲ್ಲ.
ಪ್ರತಿ ಮಹಾನ್ ನಾಯಕನ ಜೀವನದ ಆರಂಭದಲ್ಲಿನ ಒಂದು ಪುಟ್ಟ ತಿರುವು ಭವಿಷ್ಯದಲ್ಲಿ ಆತ ಸಮಾಜದಲ್ಲೊಬ್ಬ ಶಿಖರಪ್ರಾಯ ನಾಯಕನನ್ನಾಗಿಸಲು ಪ್ರೇರೇಪಣೆಯಾಗಿರುತ್ತದೆ. ಗೌಡರ ಬದುಕಿನಲ್ಲೂ ನಡೆದದ್ದು ಅಂಥದ್ದೇ ಒಂದು ಘಟನೆ.
ತಮಿಳುನಾಡಿನಿಂದ ರೈಲ್ವೆ ಟ್ರ್ಯಾಕ್ ಕಾಮಗಾರಿಗಾಗಿ ಅರಸೀಕೆರೆಗೆ ಬಂದಿದ್ದ ತಮಿಳು ಕಾಲೋನಿ ಕೂಲಿಗಾರರ ಒಂದು ದುರ್ನಡತೆ, ದುರಹಂಕಾರಿ ವರ್ತನೆ ನಾಡು ನೆನೆವ ಅನನ್ಯ ಕನ್ನಡ ಹೋರಾಟಗಾರನೊಬ್ಬನ ಉದಯಕ್ಕೆ ಸ್ಫೂರ್ತಿಯ ಕಿಡಿಯಾಗಿತ್ತು. ಅಂದು ಗಣೇಶೋತ್ಸವದ ಭಕ್ತಿ, ಸಡಗರ, ಸಂಭ್ರಮಗಳಿತ್ತು. ಮನೋರಂಜನೆಗಾಗಿ ಏರ್ಪಡಿಸಿದ್ದ ಆರ್ಕೆಸ್ಟ್ರಾದಲ್ಲಿ ಕನ್ನಡ ನೆಲದಲ್ಲಿ ಹಾಡಿದ್ದ ತಮಿಳು ಹಾಡುಗಳು ಗೌಡರನ್ನು ಕೆರಳಿಸಿ ರೊಚ್ಚಿಗೆಬ್ಬಿಸಿ ಕನ್ನಡ ಹಾಡು ಹಾಡಬೇಕು ಎಂದು ಗೌಡರು ಆಗ್ರಹಿಸುತ್ತಾರೆ. ಅದನ್ನು ಕಿವಿಗೆ ಹಾಕಿಕೊಳ್ಳದೆ ದುರ್ವರ್ತನೆಯಿಂದ ಅದೇ ಚಾಳಿ ಮುಂದುವರಿಸಿದ ತಮಿಳರ ಮೇಲೆ ಕಿಚ್ಚಿನಿಂದ ಮುಗಿಬೀಳುವ ಗೌಡರು ಅಲ್ಲೊಂದು ಸಂಘರ್ಷವೇ ಏರ್ಪಡಿಸುತ್ತಾರೆ. ಕಿಡಿ ಊರಿನುದ್ದಕ್ಕೂ ಹಬ್ಬಿ ಸುದ್ದಿ ಪೊಲೀಸರವರೆಗೂ ತಲುಪಿ ಗೌಡರು ತಮ್ಮ ಜೀವನದಲ್ಲೇ ಮೊದಲ ಬಾರಿಗೆ ಕನ್ನಡ ಕಾರಣ ಸಂಘರ್ಷದಲ್ಲಿ ಪೊಲೀಸ್ ಠಾಣೆ ಮೆಟ್ಟಿಲೇರುತ್ತಾರೆ, ಸೆರೆವಾಸ ಅನುಭವಿಸುತ್ತಾರೆ. ಆ ಕ್ಷಣವೇ ಕನ್ನಡದ ಸಂಘಟನಾ ಹೋರಾಟ ಪರಂಪರೆಯ ಹೊಸ ಅಧ್ಯಾಯ ಆರಂಭವಾಗುತ್ತದೆ. ಕನ್ನಡ ಭಾಷೆ, ನೆಲ, ಜಲ, ಗಡಿ ರಕ್ಷಣೆಗೆ ಸದಾ ಮುಂಚೂಣಿಯಲ್ಲಿ ನಿಲ್ಲುವ ದಂಡ ನಾಯಕನೊಬ್ಬನ ಕ್ರಾಂತಿಯುಗ ಆರಂಭವಾಗುತ್ತದೆ.
ಎಲ್ಲವೂ ತಣ್ಣಗಾಗಿ ಗೌಡರು ಮನೆಗೆ ಬಂದಾಗ ಶಿಸ್ತಿನ ಸಿಪಾಯಿಯಾಗಿದ್ದ ಅವರ ತಂದೆ ಹಾಗೂ ಸೋದರ ಮಾವ ಮಾನ ಹೋಯಿತೆಂದು ಗೌಡರಿಗೆ ಸೌದೆಯಲ್ಲಿ ಹೊಡೆತ ಕೊಡುತ್ತಾರೆ. ಆ ಏಟಿಗೆ ನಲುಗುವ ಗೌಡರಿಗೆ ರಕ್ತ ಜಿನುಗಿ ಮಮಕಾರ ಮಾಯೆ ತಾಯಿ ಗೌರಮ್ಮರ ತಾಯಿ ಕರುಳು ಕಂಪಿಸಿ ಕಣ್ಣೀರಿಡುತ್ತಾ ಮಗನಿಗೆ ಶುಶ್ರೂಷೆ ಮಾಡುತ್ತಾರೆ. ಆ ರಾತ್ರಿ ಒಂದು ಸುದೀರ್ಘ ರಾತ್ರಿ ಗೌಡರ ಮನದಲ್ಲಿ ನಿಲ್ಲದ ಸ್ವವಿಮರ್ಶೆ, ಆತ್ಮಾವಲೋಕನ.
ಒಂದು ಸ್ವಾಭಿಮಾನಿ ಸಂದರ್ಭಕ್ಕೆ ತೋರಿದ ಪ್ರತಿಕ್ರಿಯೆಗೆ ನಮ್ಮ ಸುತ್ತಮುತ್ತಲ ಸಮಾಜ ನಡೆದುಕೊಂಡ ರೀತಿಗೆ ಖಿನ್ನರಾಗುವ ಗೌಡರು ಯೋಚಿಸಿ ನನ್ನಿಂದ ಕುಟುಂಬಕ್ಕೆ ಅಗೌರವವಾಗಬಾರದೆಂದು ನಿರ್ಧರಿಸಿ ಅಂದಿನ ರಾತ್ರಿಯೇ ಗೂಡ್ಸ್ ಲಾರಿಯೊಂದನ್ನು ಹಿಡಿದು ಬಾಂಬೆಯೆಡೆಗೆ ಪ್ರಯಾಣಿಸುತ್ತಾರೆ. ತನ್ನ ಭವಿಷ್ಯದ ಉತ್ಕರ್ಷಕ್ಕೆ ಕಾರಣವಾಗಬಲ್ಲ ಹೊಸ ಗುರಿಯೊಂದನ್ನು, ಅದಕ್ಕೆ ಭದ್ರ ಅಡಿಪಾಯವಾಗಬಲ್ಲ ವಾತಾವರಣವೊಂದನ್ನು ಅರಸುತ್ತಾ ಗೌಡರು ನಿರ್ದಿಗಂತದೆಡೆಗೆ ಪ್ರಯಾಣ ಹೊರಡುತ್ತಾರೆ.
ಮಹಾನಗರ ಮುಂಬೈ ನಿದ್ದೆ ಕಾಣದ ನಗರ. ಇತರ ಬೇರೆ ರಾಜ್ಯ, ದೇಶ ವಿದೇಶಗಳ ಲಕ್ಷಾಂತರ ಜನರು ನೆಲೆಸಿರುವ ಕನಸಿನ ವಾಣಿಜ್ಯ ನಗರಿ. ವಿಶಾಲ ಸಾಗರದಂಥ ಜನಸಾಗರ ಮುಂಬೈ. ಇಂಥ ಗೊಂಡಾರಣ್ಯದಲ್ಲಿ ತನ್ನ ಹುಟ್ಟೂರಲ್ಲಿ ಚೂರು ಕೊರತೆಯಿಲ್ಲದೆ ಅಪ್ಪ ಅಮ್ಮನ ಪ್ರೀತಿ ನೆಮ್ಮದಿಯಲ್ಲೇ ಬೆಳೆದ ಹಳ್ಳಿಯೊಂದರ ಸಾದಾ ಸೀದಾ ಹುಡುಗ ಗೌಡರು ಕಾಲಿಟ್ಟು ಆ ನಗರವನ್ನು ವಿಸ್ಮೃತಿಯಲ್ಲಿ ನೋಡುತ್ತಾರೆ. ಅದರ ಅಗಾಧತೆಗೆ ಅಚ್ಚರಿ ಪಡುತ್ತಾರೆ. ಅಲ್ಲಿಯ ಜನರ ಜೀವನ ಶೈಲಿ, ವ್ಯಾಪಾರ ವಹಿವಾಟು, ಅಲ್ಲಿನ ಸಂಸ್ಕೃತಿ, ಅದ್ಧೂರಿ ಗಣೇಶೋತ್ಸವಗಳು, ಉಗ್ರ ಭಾಷಾಭಿಮಾನವೆಲ್ಲವನ್ನೂ ಗಮನಿಸುತ್ತಾ ಗೌಡರು ತನ್ನ ಸ್ವಾಭಿಮಾನಿ ದ್ಯೋತಕವಾಗಿ ಕಷ್ಟ ಸಹಿಷ್ಣುವಾಗಿ ಹಲವೆಡೆ ಕೆಲಸ ಮಾಡುತ್ತಾರೆ. ಆದರೆ ದಿನ ಕಳೆದಂತೆ ಅಲ್ಲಿನ ದಕ್ಷಿಣ ಭಾರತೀಯರ ಮೇಲಿನ ಭಾಷಾ ದಬ್ಬಾಳಿಕೆ, ಮರಾಠಿ ಪುಂಡಾಟಿಕೆ, ಶಿವಸೇನೆಯ ವ್ಯವಸ್ಥಿತ ಗಲಭೆಗಳು ಬೇಸರ ಹುಟ್ಟಿಸಿ ತಾನು ಊರಿಂದ ಹೊರಟ ಕಾರಣ ನೆನೆದು ಅವಲೋಕಿಸುತ್ತಾರೆ. ಭಾಷಾ ಉದ್ವಿಗ್ನತೆಯ ವಿಚಾರಕ್ಕೆ ತಾನು ಊರಿಂದ ಹೊರಟು ಬಂದು ಮತ್ತೆ ಉಸಿರು ಕಟ್ಟುವ ಪರಭಾಷಾ ಉದ್ವಿಗ್ನ ವ್ಯವಸ್ಥೆಯಲ್ಲಿಯೇ ಬದುಕು ಕಟ್ಟಿಕೊಳ್ಳುವುದು ಅಸಮಂಜಸ ಎಂದು ಚಿಂತಿಸುವ ಗೌಡರು, ನನ್ನ ಬದುಕು, ಬವಣೆ, ಭಾಗ್ಯ ಏನಿದ್ದರೂ ನನ್ನ ಕರ್ಮಭೂಮಿ ಕನ್ನಡ ನೆಲದಲ್ಲೇ ಎಂದು ದೃಢವಾಗಿ ನಿಶ್ಚಯಿಸಿ ಬೆಂಗಳೂರಿನತ್ತ ಮರಳುತ್ತಾರೆ. ಅಲ್ಲಿಂದ ಗೌಡರ ಹೋರಾಟದ ಬದುಕು ಮತ್ತೊಂದು ಮಗ್ಗುಲಿಗೆ ಹೊರಳುತ್ತದೆ. ಬೆಳೆದಿದೆ ನೋಡ ಬೆಂಗಳೂರು ನಗರ, ಸಂಸ್ಕೃತಿ ಕಲೆಗಳ ಹೆಮ್ಮೆಯ ನಗರ ಎಂದು ಹೊಗಳಿಸಿಕೊಳ್ಳುವ ಬೆಂಗಳೂರು ಸಿಲಿಕಾನ್ ಸಿಟಿಯಾಗುವ ಮುನ್ನ ತನ್ನ ಸಹಜತನದಲ್ಲಿ ಕಂಗೊಳಿಸುತ್ತಾ ನೆಮ್ಮದಿಯ ಬೀಡಾಗಿತ್ತು, ಹಸಿರು ಕಾಡಾಗಿತ್ತು, ಕನ್ನಡಿಗರದೇ ರಾಜಧಾನಿಯಾಗಿತ್ತು. ಆಗಿನ್ನೂ ಬೆಂಗಳೂರಿನ ಗಾಳಿಯಲ್ಲಿ ಕನ್ನಡ ಸಂಸ್ಕೃತಿಯದ್ದೇ ಸುಗಂಧವಿತ್ತು. ಬೆಂಗಳೂರಿಗೆ ಬರುವ ಗೌಡರು ಇಲ್ಲಿ ಜೀವನೋಪಾಯಕ್ಕಾಗಿ ತನ್ನ ಅದೇ ಸ್ವಾಭಿಮಾನಿ ಮನೋಭಾವದ ಅಸ್ತಿತ್ವಕ್ಕಾಗಿ ಹಲವು ಕಡೆ ಕೆಲಸ ಮಾಡುತ್ತಾರೆ. ಈ ಎಲ್ಲದರ ಜೊತೆಗೆ ಗೌಡರು ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ ಅಪ್ಪಟ ಅಭಿಮಾನಿ. ಡಾಕ್ಟರ್ ರಾಜ್ ಸಿನಿಮಾಗಳು ಬಿಡುಗಡೆಯಾದಾಗ ಹಬ್ಬದಂತೆ ಸಂಭ್ರಮಿಸುತ್ತಿದ್ದ ಗೌಡರು ಡಾಕ್ಟರ್ ರಾಜ್ ಹುಟ್ಟುಹಬ್ಬವನ್ನು ಕರ್ನಾಟಕ ರಾಜ್ಯೋತ್ಸವದಂತೆಯೇ ವೈಭವವಾಗಿ ಆಚರಿಸುತ್ತಿದ್ದರು. ಆ ದಿನ ಡಾಕ್ಟರ್ ರಾಜ್ರ ಮನೆಗೆ ಹೋಗಿ ಅವರಿಗೆ ಪ್ರಿಯವಾದ ಬಾದಾಮಿ ಬರ್ಫಿ ತಿನ್ನಿಸಿ ಹಾರ ತುರಾಯಿಗಳಲ್ಲಿ ಅಲಂಕರಿಸಿ ತಮ್ಮ ಆರಾಧ್ಯ ದೈವವನ್ನು ಕಣ್ತುಂಬಿಕೊಂಡು ಗೌಡರು ಸಂಭ್ರಮಿಸುತ್ತಿದ್ದರು.
ಕನ್ನಡದ ಕಂಠೀರವ ಡಾಕ್ಟರ್ ರಾಜ್ ಗೌಡರಿಗೆ ಸದಾ ಆದರ್ಶಪ್ರಾಯರು.
ಊರು ತೊರೆದಾಗಿನಿಂದಲೂ ಹುಟ್ಟೂರಿಗೆ ಕಾಲಿಡದ ಗೌಡರು ಕೊನೆಗೊಂದು ದಿನ ತನ್ನ ಸ್ವಾಭಿಮಾನಿ ಸ್ವಾವಲಂಬನೆಯ ಗಳಿಕೆಯಲ್ಲಿ ಕೊಂಡ ಹೊಸ ಕಾರ್ನಲ್ಲಿ ಹುಟ್ಟೂರಿಗೆ ಕಾಲಿಟ್ಟಾಗ ತನ್ನ ಮಡಿಲ ಮಗನ ರಾಜ ಗಾಂಭೀರ್ಯವನ್ನು ಕಂಡು ಊರೇ ಗೌರವಪೂರ್ವಕವಾಗಿ ಸಂಭ್ರಮಿಸಿತ್ತು. ಅಪ್ಪನ ಕಣ್ಣಲ್ಲಿ ಆನಂದ ಭಾಷ್ಪ, ಅಮ್ಮನ ಮಮತೆಯ ಅಪ್ಪುಗೆಗೆ ಗೌಡರಿಗೂ ಕರುಳಿನ ಕರೆ ಕಣ್ಣೀರ ರೂಪದಲ್ಲಿ ಧಾರೆಯಾಗಿತ್ತು. ಊರಲ್ಲಿ ಸಂಘರ್ಷವಾದಾಗ ನಿನ್ನಂಥ ಒಬ್ಬ ಮಗ ಹುಟ್ಟಬಾರದಿತ್ತೆಂದು ವಿಪರೀತ ನೊಂದಿದ್ದೆ. ಆದರೆ ಇಂದು ನಿನ್ನಂಥ ಮಗನ ಅಪ್ಪ ಎಂದು ಕರೆಸಿಕೊಳ್ಳೋಕೆ ಹೆಮ್ಮೆಯಾಗ್ತಿದೆ ಎಂಬ ಅಪ್ಪನ ಮಾತಿಗೆ ಗೌಡರು ಭಾವುಕರಾಗುತ್ತಾರೆ. ಅಂದು ಅಪ್ಪನ ಆ ಮಾತಿನ ಮುಂದೆ ನನಗೆ ಜಗತ್ತಿನ ಎಂತಹ ಶ್ರೇಷ್ಠ ಪ್ರಶಸ್ತಿಯೂ ಕ್ಷುಲ್ಲಕವೆಂದು ಇಂದಿಗೂ ನೆನೆದು ಗದ್ಗದಿತರಾಗುತ್ತಾರೆ. ಗೌಡರ ಎದೆಯಲ್ಲಿ ಅಪ್ಪನ ಅನುರಾಗದ ತಂಗಾಳಿ ತಣ್ಣನೆ ಬೀಸುತ್ತದೆ.
ಮುಂದೆ ಡಾಕ್ಟರ್ ರಾಜ್ ಅಭಿಮಾನಿ ಸಂಘದಲ್ಲಿ ಹತ್ತು ವರ್ಷಗಳ ಕಾಲ ಕನ್ನಡದ ಹಲವು ಸೇವಾ ಕೈಂಕರ್ಯಗಳಲ್ಲಿ ತೊಡಗುವ ಗೌಡರು ಒಂದು ದಿನ ಡಾಕ್ಟರ್ ರಾಜ್ರವರಿಗೂ ಅಭಿಮಾನಿ ಸಂಸ್ಥೆ ಸಂಘಟನೆಗಳಿಗೂ ನೇರ ನೇರ ಸಂಬಂಧವಿಲ್ಲವೆಂಬ ಘೋಷಣೆ ಬಂದಾಗ ನಿರಾಶರಾಗುತ್ತಾರೆ, ಮರುಗುತ್ತಾರೆ, ಆ ಬಗ್ಗೆ ಚಿಂತಿಸುತ್ತಾರೆ. ಕನ್ನಡಿಗರಿಂದ ಕನ್ನಡಿಗರಿಗಾಗಿ ಕನ್ನಡಿಗರಿಗೋಸ್ಕರ ಯಾವ ಇತರ ಲೇಪವೂ ಇಲ್ಲದ ಸ್ವತಂತ್ರ ಸ್ವಾಭಿಮಾನಿ ಕನ್ನಡ ಸಂಘಟನೆಯೊಂದರ ಸ್ಥಾಪನೆಗೆ ಗೌಡರು ರೂಪುರೇಷೆ ರಚಿಸುತ್ತಾರೆ. ಇದೆಲ್ಲದರ ಪ್ರತಿಫಲವಾಗಿ ಕನ್ನಡ ಪರ ಹೋರಾಟಗಳಲ್ಲಿ ಕೆಚ್ಚೆದೆಯಿಂದ ಮುನ್ನುಗ್ಗುವ ಮುಂಚೂಣಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ರಕ್ಷಣಾ ವೇದಿಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಉದಯ ಸೂರ್ಯನಾಗಿ ಪ್ರಕಟಗೊಳ್ಳುತ್ತದೆ. ಗೌಡರ ಸಮರ್ಥ ಸಾರಥ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ನಾಡು ನುಡಿ ಜಲ ಗಡಿಯ ವಿಚಾರದಲ್ಲಿ ಯುದ್ಧ ಸಮಯದಲ್ಲಿ ಮದಿಸಿದ ಆನೆಯಂತೆ ಮುನ್ನುಗ್ಗುತ್ತದೆ. ಕನ್ನಡಕ್ಕಾಗಿ ಸಮರಕ್ಕೂ ಸಿದ್ಧ, ಸ್ನೇಹಕ್ಕೂ ಬದ್ಧ ಎಂದು ಯುದ್ಧ ಘೋಷ ಮೊಳಗಿಸುತ್ತದೆ. ವೇದಿಕೆ ಅಧ್ಯಕ್ಷರಾಗಿ ಗೌಡರು ನಾಡಿನಾದ್ಯಂತ ಲಕ್ಷಾಂತರ ಕನ್ನಡದ ಕೆಚ್ಚಿನ ಕಲೆಗಳನ್ನು ಸೃಷ್ಟಿಸಿ ವೇದಿಕೆಯ ಮಹಾದಂಡನಾಯಕರಾಗಿ ಹೋರಾಟಗಳಲ್ಲಿ ಮಹಾರಥಿಯಾಗಿ ಅಬ್ಬರಿಸುತ್ತಾರೆ. ಗೌಡರ ಒಂದು ಆಗ್ರಹದ ಒಂದು ಕಟ್ಟಾಜ್ಞೆಗೆ ನಾಡಿನ ಯುವ ಸಮೂಹ ಪುಳಕಗೊಂಡು ಸಮರ ಸೇನಾನಿಗಳಂತೆ ಮೈಕೊಡವಿ ನಿಲ್ಲುತ್ತದೆ. ನಾಡದ್ರೋಹಿ ಅವನ್ಯಾರೇ ಆದರೂ ತರಗೆಲೆಯಾಗಿ ಪತರಗುಟ್ಟುತ್ತಾನೆ. ಅವರ ವಾಗ್ಝರಿಯ ಮಿಂಚಿನ ಸಂಚಾರಕ್ಕೆ ನಾಡು ಜಾಗೃತಗೊಳ್ಳುತ್ತದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಸೇನಾನಿಗಳಲ್ಲಿ ಕನ್ನಡ ಪ್ರಜ್ಞೆಯ ವಿದ್ಯುತ್ ಸಂಚಾರವಾಗಿ ರಣಾಂಗಣದ ಅಶ್ವಗಳಂತೆ ಹೇಷಾವರ ಮೊಳಗಿಸುತ್ತಾರೆ. ಬೆಳಗಾವಿ ಗಡಿ ಹೋರಾಟ, ಕೆಜಿಎಫ್ ಭಾಷಾ ಹೋರಾಟ, I T B T ವಿವಾದ, ಸರ್ಕಾರಿ ಉದ್ಯೋಗ, ಪರೀಕ್ಷೆಗಳಲ್ಲಿ ಕನ್ನಡಿಗರಿಗಾದ ಅನ್ಯಾಯ, ಕೃಷ್ಣ, ಕಾವೇರಿ, ಕಳಸ, ಬಂಡೂರಿ, ಆಲಮಟ್ಟಿ, ಪಾಲಾರ್ ನದಿ ಹೋರಾಟಗಳು, ರೈತರ ಆತ್ಮಹತ್ಯೆ, ರೈತ ಮಕ್ಕಳ ಶಿಕ್ಷಣ, ಪರಭಾಷಿಕರ ದಬ್ಬಾಳಿಕೆ ವಿರುದ್ಧದ ಚಳುವಳಿಗಳು, ಕನ್ನಡಿಗರ ಪರ ವರದಿಗಳ ಅನುಷ್ಠಾನಕ್ಕಾಗಿ ಸತ್ಯಾಗ್ರಹ, ಕನ್ನಡ ನಾಮಫಲಕ ಹೋರಾಟ ಇನ್ನೂ ಮುಂತಾಗಿ ಗೌಡರ ಐವತ್ತೆಂಟು ವರ್ಷಗಳ ಸಂಘರ್ಷದ ಜೀವನದಲ್ಲಿ ಕರುನಾಡಿನಲ್ಲಿ ಕನ್ನಡಿಗನೇ ಸಾರ್ವಭೌಮ ಎಂಬ ಆಜನ್ಮ ತತ್ವ ಸಿದ್ಧಾಂತಕ್ಕಾಗಿ ಈ ಹಿಂದೆ ರಾಜ್ ಸಂಘದಲ್ಲಿ ಹತ್ತು ವರ್ಷ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಇಪ್ಪತ್ತಾರು ವರ್ಷ, ಒಟ್ಟಾರೆ ಮೂವತ್ತಾರು ತುಂಬು ವರ್ಷಗಳು ತಮ್ಮ ಜೀವದ ಹಂಗು ತೊರೆದು ಪೊಲೀಸ್, ಕೋರ್ಟ್ ಕಟ್ಟಲೆ ಎದುರಿಸಿ ಸೆರೆವಾಸ ಅನುಭವಿಸಿ ಕನ್ನಡ ತಾಯಿಯ ಕೈಂಕರ್ಯ ನನಗೆ ಎಲ್ಲಕ್ಕಿಂತ ಮಿಗಿಲೆಂದು ಸತ್ಯ ಪ್ರಾಮಾಣಿಕ ಮಾರ್ಗದಲ್ಲಿ ಕನ್ನಡದ ಭುವನೇಶ್ವರಿಯ ಧ್ವಜ ಹಿಡಿದು ರಣೋತ್ಸಾಹದಲ್ಲಿ ಮುನ್ನಡೆಯುತ್ತಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯು ಕೇವಲ ಬೀದಿ ಬದಿಯ ಹೋರಾಟಗಳಷ್ಟೇ ಅಲ್ಲದೆ ಉದಯೋನ್ಮುಖ ಕನ್ನಡ ಸಾಹಿತಿಗಳ ಸಾಹಿತ್ಯ ಪ್ರಕಟಣೆಗೆ ಗಂಗಾ ಪ್ರಕಾಶನ, ಎಲೆಮರೆಕಾಯಿಯಂಥ ಕನ್ನಡ ಸಂಗೀತ ಪ್ರತಿಭೆಗಳ ಪರಿಚಯಕ್ಕಾಗಿ ಶ್ರೀ ಮಾತಾ ಆಡಿಯೋ ಸಂಸ್ಥೆ, ಕಾರ್ಗಿಲ್ ಹುತಾತ್ಮ ಯೋಧರ ಕುಟುಂಬದ ಪರಿಹಾರಕ್ಕಾಗಿ ಕನ್ನಡ ನಾಟಕ ಆಯೋಜನೆ, ಕನ್ನಡದ್ದೇ ನೆಲದ ಕನ್ನಡ ಸಂಗೀತ ಪ್ರತಿಭೆಗಳ ಮೇಲ್ಪಂಕ್ತಿಗಾಗಿ ವೈಭವಯುತ ತಂಬೂರಿ ಕನ್ನಡ ಸಂಗೀತ ಸಂಜೆಗಳು, ವೇದಿಕೆಯ ಮುಖವಾಣಿ ಪತ್ರಿಕೆಯಾಗಿ ಅಚ್ಚುಕಟ್ಟಾದ ಕರವೇ ನಲ್ನುಡಿ ಪತ್ರಿಕೆ, ನಾಡಿನ ಭವ್ಯ ಜಾನಪದ ಸಂಸ್ಕೃತಿಯ ಸಮಗ್ರ ಸಂಗ್ರಹಕ್ಕಾಗಿ ದೂರದೃಷ್ಟಿಯ ಜಾನಪದ ಕಲಾಗ್ರಾಮ, ಹಿರಿಯ ಜಾನಪದ ಕಲಾಚೇತನಗಳ ಅಭ್ಯುದಯಕ್ಕಾಗಿ ಕರ್ನಾಟಕ ಜನಪದ ಸೇವಾ ಟ್ರಸ್ಟ್ ಇನ್ನೂ ಮುಂತಾದ ಹತ್ತು ಹಲವು ಯೋಜನೆಗಳೊಟ್ಟಿಗೆ ಸಂಘಟನೆ ಎಂದರೆ ಕೇವಲ ಹೋರಾಟಗಳಷ್ಟೇ ಅಲ್ಲದೆ ಗೌಡರ ದೂರದೃಷ್ಟಿಯಲ್ಲಿ ಹಲವು ಸಾಂಸ್ಕೃತಿಕ ಯೋಜನೆಗಳು ಮೈದಳೆದಿವೆ. ಮುಂದೆ ಪರಭಾಷಿಕರ ದಬ್ಬಾಳಿಕೆಗೆ ಗುರಾಣಿಯಾಗಿ, ಕನ್ನಡ ನೆಲದ ಉದ್ಯೋಗಗಳಲ್ಲಿ ಕನ್ನಡಿಗನಿಗೆ ಪ್ರಾತಿನಿಧ್ಯಕ್ಕಾಗಿ, ಈ ನೆಲದ ರೈತಾಪಿ ವರ್ಗದ ಆರ್ಥಿಕ ನೀರಾವರಿ ನೀತಿಗಾಗಿ, ಕನ್ನಡ ಶಾಲೆಗಳ ಅಸ್ತಿತ್ವಕ್ಕಾಗಿ, ಕನ್ನಡ ಪರವಾದ ವರದಿಗಳ ಅನುಷ್ಠಾನಕ್ಕಾಗಿ, ಕನ್ನಡ ಸಂಸ್ಕೃತಿ, ಸೌಹಾರ್ದತೆ, ಸಮಗ್ರತೆಯ ಉಳಿಕೆಗಾಗಿ, ನಾಡಿನಲ್ಲಿ ಮೂಲಭೂತ ಶಿಕ್ಷಣ ಹಾಗೂ ಆರೋಗ್ಯ ವ್ಯವಸ್ಥೆಯ ಉತ್ಕರ್ಷಕ್ಕಾಗಿ, ಒಟ್ಟಾರೆ ಸಮಗ್ರ ಕರ್ನಾಟಕದ ಸಾರ್ವಭೌಮತೆಗಾಗಿ ಯಾವುದೇ ಪಕ್ಷ, ಜಾತಿ, ಧರ್ಮದ ಲೇಪನವಿಲ್ಲದ ಸ್ವತಂತ್ರ ಪ್ರಾದೇಶಿಕ ಪಕ್ಷವೊಂದನ್ನು ಸ್ಥಾಪಿಸುವ, ಆ ಮೂಲಕ ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗೆ ಅಡಿಪಾಯ ಹಾಕುವ, ಕರ್ನಾಟಕದ ಸಾರ್ವಭೌಮತೆಯನ್ನು ಎತ್ತಿ ಹಿಡಿಯುವ ಮಹತ್ವಾಕಾಂಕ್ಷಿ ಯೋಜನೆ ಗೌಡರ ಬದುಕಿನ ಅಂತಿಮ ಹಾಗೂ ಪರಮಗುರಿ.
ಈ ಮಹಾನ್ ದೂರದೃಷ್ಟಿಯ ಅನುಷ್ಠಾನದ ಜಾಗೃತಿ ಹಾಗೂ ಜನಸಾಮಾನ್ಯನಿಗೆ ಕನ್ನಡ ಪ್ರಾದೇಶಿಕ ಪಕ್ಷದ ಅಗತ್ಯತೆಯ ಅರಿವು ಮೂಡಿಸಲು ಕರ್ನಾಟಕ ರಕ್ಷಣಾ ವೇದಿಕೆ ಈ ನಾಡಿನುದ್ದಕ್ಕೂ ಮಹಾ ಸಂಘರ್ಷ ಯಾತ್ರೆಯ ಚೈತ್ರಯಾತ್ರೆ ಹೊರಡಲಿದೆ. ಈ ಯಾತ್ರೆ ಕನ್ನಡ ನಾಡಿನ ಹೊಸ ಮನ್ವಂತರಕ್ಕೆ ಪಾಂಚಜನ್ಯ ಮೊಳಗಿಸಲಿ. ಕನ್ನಡ ಭುವನೇಶ್ವರಿ ಕರುನಾಡ ಸಿಂಹಾಸನದಲ್ಲಿ ವಿರಾಜಮಾನಳಾಗಲಿ. ನಾರಾಯಣಗೌಡರ ನಿಸ್ವಾರ್ಥಿ ಕನಸು, ದಿವ್ಯ ದೂರದೃಷ್ಟಿ, ಕನ್ನಡ ಸಾರ್ವಭೌಮ ತತ್ವ ನಾಡಿಗೆ ಫಲ ತರಲಿ. ನಾರಾಯಣಗೌಡರಂಥ ಕೆಚ್ಚಿನ ಕನ್ನಡದ ಕಂದ ಮನೆಗೊಬ್ಬ ಜನ್ಮಿಸಲಿ. ತಾಯಿ ಭುವನೇಶ್ವರಿ ನಾರಾಯಣಗೌಡರಿಗೆ ಆಯುರ್, ಆರೋಗ್ಯ, ಐಶ್ವರ್ಯ, ಸಕಲ ಭಾಗ್ಯ ಕರುಣಿಸಲಿ. ಆಳ್ ಕನ್ನಡ ತಾಯಿ, ಬಾಳ್ ಕನ್ನಡ ತಾಯಿ, ಜಯ ಕರ್ನಾಟಕ ಮಾತೆ.